ಎಲ್.ಡಿ.ಬ್ಯಾಂಕ್ ಚುನಾವಣೆ.
ಎಲ್.ಡಿ.ಬ್ಯಾಂಕ್ ಈ ಸರ್ತಿಯ ಚುನಾವಣೆಯಲ್ಲಿ ಎಲ್.ಡಿ.ಬ್ಯಾಂಕ್ ಯಾವಾಗಲೂ ಅಲ್ಲಿ ಈಗ ಹಲವಾರು ವರ್ಷಗಳಿಂದ ಭಾರತೀಯ ಜನತಾ ಪಕ್ಷದ ಒಂದು ಇದರಲ್ಲಿ ಹಿಡಿತದಲ್ಲಿ ಇದ್ದಂಥ ಒಂದು ಸಹಕಾರಿ ಸಂಘ. ಡಿ.ವಿ. ಸದಾನಂದ ಗೌಡರ ಅಧ್ಯಕ್ಷರಾದ ನಂತರ ಇಲ್ಲಿ ಆನಂತರ ಅದು BJP ತೆಕ್ಕೆಯಲ್ಲಿ ಇದೆ.
ಹೌದು.
ಈಗ ಏನಾಗಿದೆ ಅಂತ ಹೇಳಿದರೆ, ಅಲ್ಲಿ BJP Congress ಬಹಳ ದುರ್ಬಲವಾಗಿ ಇರುವುದರಿಂದ ಕಂಟೆಸ್ಟ್ನಲ್ಲಿ BJP ಅಲ್ಲಿ ಇದ್ದರೂ ಕೂಡ BJP win ಆಗ್ತದೆ ಅನ್ನುವಂಥ ಭಾವನೆ ಇರುವುದರಿಂದ BJPಯಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಬಂಡಾಯ ಇತ್ತು.
ಹ್ಞೂ
ಈ ಸರ್ತಿ BJPಯಿಂದಲೇ ಬಂಡಾಯ, ಅಧಿಕೃತ ಅಭ್ಯರ್ಥಿ ಮತ್ತು ಬಂಡಾಯ ಅಭ್ಯರ್ಥಿ, ಅಧಿಕೃತ ಅಭ್ಯರ್ಥಿ ಬಂಡಾಯ ಅಭ್ಯರ್ಥಿ. ಇದು ಹೀಗೆ ಬೆಳವಣಿಗೆ ಆಗ್ತಾ ಆಗ್ತಾ ಈ ಬಾರಿ ಅವರವರೇ ಹೋರಾಟ ಮಾಡಿಕೊಳ್ಳುವಂಥದ್ದು ನಡೀತು. ಅದಕ್ಕೆ ಒಂದು ಪೂರಕವಾಗಿ ಭಾಳ ದೊಡ್ಡ ರಿಸಲ್ಟ್ ಈ ಸರ್ತಿ ಬಂದಿರೋ, ಕಳೆದ ಸರ್ತಿ ಕೂಡ ಅದೇ ರೀತಿ ಆಗಿತ್ತು. ಆದರೆ ದೊಡ್ಡ ರಿಸಲ್ಟ್ ಈ ಸರ್ತಿ ಆಗಿರುವಂಥದ್ದು Sullia ಕ್ಷೇತ್ರದಿಂದ, ಅದು ಬೇರೆ ಬೇರೆ ಕ್ಷೇತ್ರಕ್ಕೆ ಚುನಾವಣೆ ನಡೆಯುವಂಥದ್ದು. Sullia ಕ್ಷೇತ್ರದಿಂದ ಇಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದಂಥ BJPಯ ಜ್ಞಾನೇಶ್ವರ ಶೇಟ್ ಅವರು BJP ಅಧಿಕೃತ ಅಭ್ಯರ್ಥಿ ಸೋಮನಾಥ ಪೂಜಾರಿ, ಕಳೆದ ಸರ್ತಿಯ ವಿನ್ನರ್ ಅವರು, ಕಳೆದ ಸರ್ತಿ ಉಪಾಧ್ಯಕ್ಷರು ಕೂಡ ಆಗಿದ್ದವರು, ಅವರನ್ನು ಸೋಲಿಸಿ ಇವರು ಆಯ್ಕೆಯಾದರು.
ಹೌದು, ನಿರ್ದೇಶಕರಾಗಿದ್ದವರು. ಹೌದು,
ಈ ಆಯ್ಕೆಯಾದ ನಂತರ ಮೊನ್ನೆ ಪ್ರಥಮ ಸಭೆ ನಡೆಯಿತು 25ನೇ ತಾರೀಕಿಗೆ. ಈ ಪ್ರಥಮ ಸಭೆಗೆ ಇವರು ಹೋದಾಗ ಇವರಿಗೆ ಸಭೆಯಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ಸಿಗಲಿಲ್ಲ, ಅವಕಾಶ ನಿರಾಕರಿಸಲಾಯಿತು.
ಸಿಗಲಿಲ್ಲ. ಹೌದು.
ಆದರೆ ಇವರು ಸಭೆಯಲ್ಲೇ ಕೂತರು. ಆದರೆ ಸಭೆ ಕೂತದಕ್ಕೆ ಅವರಿಗೆ ಏನು ನಿರ್ಣಯ ಪುಸ್ತಕಕ್ಕೆ ಸಹಿ ಹಾಕುವಂಥ ಇದನ್ನು ಅವಕಾಶವನ್ನು ಕೊಡಲಿಲ್ಲ.
ಹ್ಞೂ ಸೈನ್ ಮಾಡಲಿಕ್ಕೆ ಬಿಡಲಿಲ್ಲ.
ಯಾಕೆ, ಕಾರಣ ಏನು ಅಂತ ಹೇಳಿದರೆ, ಜ್ಞಾನೇಶ್ವರ ಶೇಟ್ ಅವರು ಹಿಂದೆ ಮೊನ್ನೆವರೆಗೆ ಚುನಾವಣೆ ಘೋಷಣೆ ಆಗುವಲ್ಲಿವರೆಗೆ ಅವರು LD ಬ್ಯಾಂಕಿನ ಸರಾಫರಾಗಿದ್ದರು. ಈ ಚಿನ್ನ ಅಡವಿರಿಸಿದಾಗ ಅದನ್ನು ಬಂದು ಪರೀಕ್ಷೆ ಮಾಡಿ ಇಷ್ಟು ಗ್ರಾಮ್ ಇದೆ, ಇದು ಚಿನ್ನ, ನಿಜವಾದ ಚಿನ್ನ, ಇದು ಚಿನ್ನ ಅಲ್ಲ ಅನ್ನುವಂತ ಹೇಳುವಂಥವರು ಸರಾಫರು. ಆ ಸರಾಫರು ಆಗಿ ಇವರು ಕಾರ್ಯನಿರ್ವಹಿಸ್ತಾ ಇದ್ದರು. ಅವರು ಚುನಾವಣೆ ನಡೆಯುವುದಕ್ಕಿಂತ ಮೊದಲು ನಿಯಮ ಇರುವುದು ಹೇಗೆ ಅಂದರೆ 6 ತಿಂಗಳ ಮೊದಲು ರಾಜೀನಾಮೆ ಕೊಡಬೇಕು ಅನ್ನುವಂಥ ಇರುವಂಥದ್ದು, ರಾಜೀನಾಮೆ ಕೊಟ್ಟು ಅಂಗೀಕಾರ ಆಗಬೇಕು ಅಂತ. ಆದರೆ ಇವರು ಚುನಾವಣೆಗೆ ನಿಲ್ಲುವುದಕ್ಕಿಂತ ಮೊದಲು ರಾಜೀನಾಮೆ ಕೊಟ್ಟರು. ಅವರು ಚುನಾವಣೆ ನಿಲ್ಲುವ ಬಗ್ಗೆ 6 ತಿಂಗಳ ಹಿಂದೆ ಅವ್ರಿಗೆ ಗೊತ್ತಿರಲಿಲ್ಲ.
ಹ್ಞೂ ಹೌದು.
ಈ ಬಂಡಾಯದ ವಿಚಾರ ಅಂತ ಅಲ್ಲದಿದ್ದರೆ ಅವರು ಚುನಾವಣೆ ಸ್ಪರ್ಧೆ ಮಾಡ್ತಿರಲಿಲ್ಲ ಕಾಣ್ತದೆ. ಅಲ್ಲಿ ಈ ವಿಚಾರ ಏನೋ ರಾಜೀನಾಮೆ ಕೊಟ್ಟು ಕೆಲವು ದಿವಸಗಳ ನಂತರ ಅವರು ಚುನಾವಣೆಗೆ ನಾಮಪತ್ರ ಸಲ್ಲಿಸಿದರು. ನಾಮಪತ್ರ ಸಲ್ಲಿಸಿ ಚುನಾವಣಾ ಪ್ರಚಾರ ಮಾಡಿ ಅಲ್ಲಿ ವಿನ್ ಆಗುವಂಥದ್ದಾಯಿತು. ಈ ವಿನ್ ಆಗುವಂಥ ಆದಾಗ ಈಗ ಪರಾಭವಗೊಂಡಂಥವರು ಸೋಮನಾಥ ಪೂಜಾರಿ ಅವರು ಇವರ ವಿರುದ್ಧ ಈಗ DR ಕೋರ್ಟಿಗೆ ಅಲ್ಲಿ ಕೋರ್ಟ್ ದಾವೆ ಹೂಡಿದ್ದಾರೆ, ಚುನಾವಣಾ ತಕರಾರು ಅರ್ಜಿ ಸಲ್ಲಿಸಿದ್ದಾರೆ. ಇವರು ಸರಾಫರಾಗಿ ಸೊಸೈಟಿಯಿಂದ ಗೌರವಧನ ಸ್ವೀಕರಿಸ್ತಿದ್ದಂಥವರು. ಇವರು ಕಾನೂನು ಪ್ರಕಾರ ಇವರು ಸ್ಪರ್ಧೆ ಮಾಡುವಂಥ ಅಧಿಕಾರ ಇಲ್ಲ, ಇವರಿಗೆ ಅರ್ಹತೆ ಇಲ್ಲ.
ಹ್ಞೂ
ಆದ್ದರಿಂದಾಗಿ ಇವರ ಆಯ್ಕೆಯನ್ನು ರದ್ದು ಮಾಡಬೇಕು. ನಾನು ಅಲ್ಲಿ ಕಂಟೆಸ್ಟ್ ಮಾಡಿ ಈಗ ಏನು ಮತ ಪಡೆದಿದ್ದೇನೆ, ದ್ವಿತೀಯ ಸ್ಥಾನಿಯಾಗಿದ್ದೇನೆ, ನನ್ನನ್ನು ನೀವು ಅಧ್ಯಕ್ಷ ಇದು ಆಯ್ಕೆಯಾದವರು ನಿರ್ದೇಶಕರು ಘೋಷಿಸಬೇಕು ಅಂತೇಳಿ ಅವರು ದಾವೆ ಹೂಡಿದರು. ಈ ದಾವೆ ಹೂಡಿದ ಒಂದು ವಿಚಾರ. ಈ ದಾವೆ ಹೂಡಿದಕ್ಕೆ ಬೇಕಾಗಿ ಇವರನ್ನು ಇದರಿಂದ ಏನು ಸಭೆಯಿಂದ ದೂರ ಇಡಲಿ ಸಾಧ್ಯ ಆಗ್ತದಾ ಅನ್ನುವಂಥ ಒಂದು ಪ್ರಶ್ನೆ.
ಹ್ಞೂ
ಇಲ್ಲಿ ನಾವು DR ಅವರನ್ನು ಸಂಪರ್ಕ ಮಾಡಿ ಕೇಳಿದ್ವಿ.
ಏನು ವಿಷಯ, ಅದು ಹೇಗೆ ಕ್ರಮ ಹೇಗೆ ಅಂತ. ಅವ್ರು ಹೇಳಿದರು, ಅವರು ದಾವೆ ಹೂಡಿದ ಕೂಡಲೇ ಅದಕ್ಕೆ ಈ ಅವರು ಚುನಾವಣೆಯಲ್ಲಿ ಭಾಗವಹಿಸಬಾರ್ದು, ಅಲ್ಲ ಸಭೆಯಲ್ಲಿ ಭಾಗವಹಿಸಬಾರ್ದು, ಅಥವಾ ಅವ್ರಿಗೆ ನೋಟಿಸ್ ಕೊಡಬಾರ್ದು ಅಂತೇನಿಲ್ಲ, ಅದು ಕೊಡ್ಬೋದು, ಇವರು ಸಭೆಯಲ್ಲಿ ಭಾಗವಹಿಸ್ಬೋದು. ಆದರೆ ಇದರ ಈ ವಿಚಾರ ಪರ್ಟಿಕ್ಯುಲರ್ ಆಗಿ ಏನು ಅಂತ ಕೇಳುವಾಗ ಪರ್ಟಿಕ್ಯುಲರ್ ಆಗಿ ಹೇಳಲಿಕ್ಕೆ ನನಗೆ ಕಡತ ನೋಡಬೇಕಷ್ಟೇ ಅಂತ ಹೇಳಿದರು ಅವರು. ಅದು ಯಾಕೆ ಅಂತ ಹೇಳಿದರೆ, ಒಂದು ಇಂಟರಿಮ್ ಏನಾದರೂ ಒಂದು ಆದೇಶಕ್ಕೆ ಬೇಕಾಗಿ ಏನಾದರೂ ಕೊಟ್ಟಿದ್ದರೆ, ಅರ್ಜಿ ಕೊಟ್ಟಿದ್ದರೆ ಅದು ಇತ್ಯರ್ಥ ಆದ ನಂತರ ಅವರಿಗೆ ಅಲ್ಲಿ ಭಾಗವಹಿಸುವಂಥ ವ್ಯವಸ್ಥೆ ಬರುವಂಥದ್ದು, ಅದರ ಆದೇಶದ ಪ್ರಕಾರ ಅಲ್ಲಿ ಏನು ತೀರ್ಮಾನ ಆಗ್ತದೆ ಅದರ ಪ್ರಕಾರ ಅಂತ. ನಾವು ಹತ್ರ ಅಧ್ಯಕ್ಷರ ಹತ್ರ ಜಯರಾಮರಯ್ಯ ಹತ್ರ ಅದನ್ನು ಪ್ರಶ್ನೆ ಮಾಡುವಾಗ ವಿಷಯ ಏನು ಅಂತ ಕೇಳುವಾಗ ವಿಚಾರಿಸುವಾಗ ಅವರು ಹೇಳಿದರು, ನಾನು ಅಧ್ಯಕ್ಷ ನೆಲೆಯಲ್ಲಿ ಬರ್ಕೊಂಡಿದ್ದೇನೆ DRಗೆ. ಏನು ಅಂತ ಹೇಳಿದರೆ, ಈಗ ಫೋನಿಗೆ ಸಿಗ್ತಾ ಇದ್ದಾರಾ ಅವರು?
ಕನೆಕ್ಟ್ ಮಾಡ್ತಾ ಇದ್ದಾರೆ.
ಅಧ್ಯಕ್ಷರು ಸಿಗ್ತಾ ಇದ್ದಾರಾ? ಯಾರು ಸಿಕ್ಕಿದ್ದಾರೆ? ಈಗ ಅವರು ಏನು ಹೇಳಿದರು ಅಂತ ಹೇಳಿದರೆ, ನಾವು ಪತ್ರಿಕೆಯಲ್ಲಿ ಕೂಡ ಈ ಬಾರಿ ಪತ್ರಿಕೆಯಲ್ಲಿ ಅದನ್ನು ಬರೆದಿದ್ದೇವೆ, ಅವರ ಹೇಳಿಕೆ ಬಂದಿದೆ. ಆದರೆ ಇವತ್ತು ನೇರವಾಗಿ ಅವರೇ ಹೇಳಿ ಅಂತೇಳಿ ಅವರಿಗೆ ನಾವು ಸಂಪರ್ಕಕ್ಕೆ ಪ್ರಯತ್ನ ಮಾಡ್ತಿದ್ದೇವೆ. ಜಯರಾಮ್ ರೈ ಅವರು ಹೇಳಿರುವಂಥದ್ದು, ಈಗ ಕೇಸ್ ದಾಖಲಾದ ಕೂಡಲೇ ನಾವು ಅವರನ್ನು ಸಭೆಗೆ ಭಾಗವಹಿಸಲಿ ಬಿಡಲಿಲ್ಲ ಅನ್ನುವಂಥ ಮಾತ್ರ ಅಲ್ಲ, ನಾವು ಸೊಸೈಟಿ ವತಿಯಿಂದಲೇ ನಾನು ಅಧ್ಯಕ್ಷನಾಗಿ ನಾನು ಬರೆದಿದ್ದೇನೆ. ಅವರು ನಮ್ಮ ಸೊಸೈಟಿಯಿಂದ ಗೌರವಧನ ಪಡ್ಕೊಂಡಿದ್ದಂಥವರು, ಅವರ ರಾಜೀನಾಮೆ ಅಂಗೀಕಾರ ಕೂಡ ಆಗಲಿಲ್ಲ. ಈ ಸಂದರ್ಭದಲ್ಲಿ ಅವರು ನಿರ್ದೇಶಕರಾಗಿ ನಮ್ಮೊಟ್ಟಿಗೆ ಬಂದು ಕೂತ್ಕೊಳ್ಳುವಂಥದ್ದಕ್ಕೆ ನಾವು ಅವಕಾಶ ಕೊಡೋದು ಸರಿ ಆಗ್ತದಾ ಇಲ್ವಾ, ನೀವೇನು ಹೇಳ್ತೀರಿ, ನಿಮ್ಮ ನಿರ್ದೇಶನದ ಪ್ರಕಾರ ನಾವು ಮಾಡ್ತೇವೆ ಅಂತ.
ಸರ್, ಈ ಬಗ್ಗೆ ಜ್ಞಾನೇಶ್ವರ ಶೇಟ್ ಲೈನಲ್ಲಿ ಇದ್ದಾರೆ.
ಇದ್ದಾರಾ? ಹಲೋ ಜ್ಞಾನೇಶ್ವರ್ ಅವರೇ, ಏನಾಯಿತು DR ಕೋರ್ಟಲ್ಲಿ
ಹಲೋ, DR ಕೋರ್ಟಿಂದ ಅವರು ನಿರ್ದೇಶ ಇದಕ್ಕೆ ನೋಟಿಸ್ ಕೊಡ್ಬೇಕಂತ ಬಂತು.
ಬಂತ? ಎಲ್ಲಿದೆ
ಅದು ಅವರು ಅಲ್ಲಿಂದ ಸೈನ್ ಹಾಕಿ ನಾವು ಓದಿ ಸೈನ್ ಹಾಕಿದ್ದೇವೆ, ಮತ್ತೆ ಮ್ಯಾನೇಜರ್ ಸಹ ಸೈನ್ ಹಾಕಿದ್ದಾರೆ.
ಹಾಂ
ಅದು ಅಲ್ಲಿ ಬರ್ತದೆ ಈಗ ಇದರಲ್ಲಿ ಪೋಸ್ಟಲ್ಲಿ ಬರ್ಬೋದು.
ಹಾಂ, ಈಗ ಮೊನ್ನೆ ನಿಮ್ಮನ್ನು ಏನು ಸಭೆಗೆ ಭಾಗವಹಿಸಲಿಕ್ಕೆ ಅವಕಾಶ ಕೊಡದೇ ಇದ್ದದ್ದು, ನಿಮಗೆ ನೋಟಿಸ್ ಕೊಡದೇ ಇದ್ದದ್ದು ತಪ್ಪು ಅಂತ ಆಯ್ತಾ?
ಅದು ನೋಟಿಸ್ ಹೌದು, ತಪ್ಪು.
ಹಾಗಾದರೆ ತಪ್ಪು ಅಂತ ಆಯಿತಾ?
ಹೌದು,
ಆದೇಶ ಪ್ರತಿ ಬಂತಾ?
ಆದೇಶ ಪ್ರತಿ ಅಂತ ಹೇಳಿದ್ರೆ ಅವರು ನೋಡಿ, ಅವರು ಅಲ್ಲಿಂದ ಯಾವ್ದು ನೋಟಿಸ್ ಕೊಡಬಾರ್ದು ಅಂತ ಹೇಳಿ ಇನ್ನು ಬರಲಿಲ್ಲ,
ಹ್ಞೂ ಹ್ಞೂ ಹೌದು.
ಗೊತ್ತಾಯ್ತಾ?
ಹ್ಞೂ
ಮತ್ತೆ ಅಂಥದ್ದು ಯಾವುದೇ ವಿಷಯ ನಮಗೆ ಬರುದು, ನನಗೆ ಬರ್ಬೇಕಲ್ಲ ಫಸ್ಟಿಗೆ, ಅದು ಯಾವುದು ಬರಲಿಲ್ಲ.
ಹ್ಞೂ ಹ್ಞೂ
ಇವರು ಇಲ್ಲಿ ನಾವು ನೋಡಿ ಇದಕ್ಕೆ ಮೀಟಿಂಗ್ ಬರುವಾಗ ಅದು ನೀವು ಬರಬಾರ್ದು, ನಿಮ್ಮ ಮೇಲೆ ಕೇಸ್ ಉಂಟು ಹಾಗೆ ಹೀಗೆ ಅಂತ ಹೇಳ್ಕೊಂಡು ನಮ್ಮನ್ನು ಜೋರು.
ಅದು ಸರಿ, ಕರೆಕ್ಟ್, ಅದು ಸರಿ.
ಹಾ
ನಾವು ಅದರ ಬಗ್ಗೆ ಅಧ್ಯಕ್ಷರು ಜಯರಾಮ್ ರೈ ಅವರಲ್ಲಿ ಸಂಪರ್ಕ ಮಾಡಿ ಕೇಳುವಾಗ ಅವರು ನಮಗೆ ಹೇಳಿರುವಂಥದ್ದು, ನಾವು ಈಗ ಅವರು ಕೇಸ್ ಸೋಮನಾಥ ಪೂಜಾರಿ ಅವರು ಕೇಸ್ ಹಾಕಿರುವಂಥದ್ದು ಅದು ಬೇರೆ ವಿಚಾರ, ನಾವು ಸೊಸೈಟಿಯಿಂದ ಬರ್ಕೊಂಡಿದ್ದೇವೆ.
ಹ್ಮ್ ಹೌದು. ಹ್ಮ್ ಏನಂತ
ಏನು ಅಂತ ಹೇಳಿದರೆ, ಇವರು ಜ್ಞಾನೇಶ್ವರ ಶೇಟ್ ಅವರು ನಮ್ಮಲ್ಲಿಂದ ಮೊನ್ನೆವರೆಗೆ 29ನೇ ತಾರೀಕಿನವರೆಗೆ ಕೂಡ ಅವರು ವಿದ್ಯುತ್ ಪಡ್ಕೊಂಡಿದ್ದರು, ಯಾವುದು ಗೌರವಧನ ಪಡ್ಕೊಂಡಿದ್ದಾರೆ.
ಯಾವುದು
ಅದರಿಂದಾಗಿ ಅವರನ್ನು ಈಗ ನಿರ್ದೇಶಕರ ಆಯ್ಕೆ ಆದರೂ ಕೂಡ ಹೇಗೆ?
29 ಯಾವಾಗ? ಡಿಸೆಂಬರ್ 29 ಡಿಸೆಂಬರ್ ನಾನು ಇದು ಕೊಟ್ಟ, ನಾನು ಮತ್ತೆ ನೋಡಿ ಅದಕ್ಕೆ ರಾಜೀನಾಮೆ ಪತ್ರ ಕೊಟ್ಟಿದ್ದೇನೆ.
ಹ್ಞೂ
ಪತ್ರ ಕೊಟ್ಟ ಮೇಲೆ ನಾವು ಮತ್ತೆ ಮಾಡ್ಲಿಲ್ಲ.
ಹಾಂ,
ಅದು ಡಿಸೆಂಬರ್.
ಈಗ ಡಿಸೆಂಬರ್ 29ನೇ ತಾರೀಕಿನವರೆಗೆ ನೀವು ಇದನ್ನು ಪಡ್ಕೊಂಡಿದ್ರಿ.
ಹೌದು. ಮತ್ತೆ ಆಮೇಲೆ ನಾವು ಇದು ಕೊಟ್ಟು, ನಾವು ಇದರಲ್ಲಿ ಇದು ಕೊಟ್ಟಿದ್ದೇನೆ, ರಾಜೀನಾಮೆ ಲೆಟರ್ ಕೊಟ್ಟು ಆಮೇಲೆ ನಾನು ನಾಮಿನೇಷನ್ ಹಾಕಿದ್ದು.
ನೀವು ರಾಜೀನಾಮೆ ಕೊಟ್ಟ ನಂತರ ನೀವು ಗೌರವಧನ ಪಡ್ಕೊಳ್ಳಿಲ್ಲ ಅಂತ ನೀವು ಹೇಳೋದು.
ಹೌದು. ಮತ್ತೆ ಗೌರವ ಇಲ್ಲ, ಬರುದಿಲ್ಲ.
ಆದ್ದರಿಂದಾಗಿ ಇದಕ್ಕೆ ಸಮಸ್ಯೆ ಬರೋದಿಲ್ಲ ಅಂತ ನೀವು ಹೇಳೋದಾ? ಹೇಗೆ?
ನೋಡಿ, ರಾಜೀನಾಮೆ ಲೆಟರ್ 29 ತಾರೀಕಿನ ಮೇಲೆ ನಾನು ರಾಜೀನಾಮೆ ಕೊಟ್ಟಿದ್ದೇನೆ.
ಹ್ಞೂ ಹ್ಞೂ
ಆಮೇಲೆ ನಾಮಿನೇಷನ್ ಲೆಟರ್ ನಾನು ಕೊಟ್ಟದ್ದು ಓಟಿಗೆ.
ಸರಿ
ಅದಾದ ಮೇಲೆ ನಾವು ಯಾವುದು ಗೋಲ್ಡ್ ಲೋನ್ ಯಾವುದಲ್ಲಿ ಮಾಡಲಿಲ್ಲ, ತಗೊಳ್ಳಿಲ್ಲ, ಮಾಡಲಿಲ್ಲ ಅದನ್ನು.
ಸರಿ, ಹಾಂ ಸರಿ.
ಆಮೇಲೆ ಅವರು ಬಂದಿದ್ರಲ್ಲ, ಚುನಾವಣಾಧಿಕಾರಿ ಬಂದ್ರು, ನಮ್ಮ ಇದನ್ನು ಪರಿಶೀಲನೆ ಮಾಡಿದ್ರು, ಮತ್ತು ನಾನು ಚುನಾವಣೆಗೆ ನಿಲ್ಬೋದು ಅಂತ ಅವರೇ ಹೇಳಿದ್ದಾರೆ.
ಹ್ಞೂ ಹ್ಞೂ ಅಲ್ಲ, ಆಗ ನಿಮ್ಮ ಎದುರಾಳಿ, ಎದುರು ಪಕ್ಷದವರು, ಎದುರು ಅಭ್ಯರ್ಥಿ ನಿಮಗೆ ನಿಮ್ಮ ನಾಮಪತ್ರದ ವಿರುದ್ಧ ಆಕ್ಷೇಪ ಸಲ್ಲಿಸಿದ್ದಾರೆ.
ಆಕ್ಷೇಪ ಅವರ ಆಗ ಚುನಾವಣಾಧಿಕಾರಿ ಅವರನ್ನು ರಿಜೆಕ್ಟ್ ಮಾಡ್ಬೇಕಿತ್ತಲ್ಲ.
ಹಾಂ, ರಿಜೆಕ್ಟ್ ಮಾಡಿ ಅಂದರೆ ಅದು ಸರಿ ಆಗ್ತದೆ ಅಂತ.
ಮಾಡಿದ್ರೆ ಮಾತ್ರ ಆಗ್ತಿತ್ತು.
ಹಾಂ
ಚುನಾವಣಾಧಿಕಾರಿ ಆಗ್ಬೋದು ಅಂತ ಹೇಳಿದಾರಲ್ಲ, ಅದು ಆಗ್ತದೆ, ನೀವು ರಾಜೀನಾಮೆ ಕೊಟ್ಟಾಗಿದೆ, ಮತ್ತೆ ನೀವು ಚುನಾವಣೆ ನಿಲ್ಬೋದು ಅಂತೇಳಿ ಅವರೇ ನಮಗೆ ಕೊಟ್ಟಿದ್ದಾರಲ್ಲ.
ಹಾಂ, ಮತ್ತು ನಿಯಮ ಇರೋದು 6 ತಿಂಗಳ ಮೊದಲು ರಾಜೀನಾಮೆ ಕೊಡಬೇಕು ಅಂತ ಇರೋದಲ್ವಾ?
ಅದು ಏನಿಲ್ಲ, ಅದು ಅವರ ಕಾನೂನು ಅವರ, ನಮಗೆ ಗೊತ್ತಿಲ್ಲ ಅದು, ಅದು ಅವರು ಅವ್ರಿಗೆ ಗೊತ್ತುಂಟು, DRಗೆ ಅವರ ಕಾನೂನು ಪ್ರಕಾರ ಹೇಗೆ ಉಂಟು ಹಾಗೆ ಮಾಡ್ತಾರೆ ಅವರು.
ಹ್ಞೂ ಹ್ಞೂ ಅದು ಸರಿ. ಆದರೆ ಮೊನ್ನೆ ನಿಮಗೆ ನೋಟಿಸ್ ಕೊಡದಿದ್ದಂತ ಮತ್ತು ನೀವು ಹೋದಾಗ ನೀವು ಹೊರಗೋಗಿ ಅಂತ ಹೇಳಿದ್ದು ತಪ್ಪಾ ಸರಿಯಾ ಅಂತ DR ಅವರು ಆದೇಶ ಕೊಡಬೇಕು.
ಹೌದು, ತಪ್ಪು, ಅದು ತಪ್ಪು ಅಂತೇಳಿ ಅವರು ಹೇಳಿದಾರಲ್ಲ.
ಅಲ್ಲ, ಹೇಳಿದ್ದೆ ಅದು ಎಲ್ಲಿದೆ ಈಗ?
ಈಗ ನೋಡಿ, ಅದು ಬರ್ತದೆ, ಅದು ಅಷ್ಟು ಬೇಗ ಕೊಡ್ಲಿಕ್ಕೆ ಆಗುದಿಲ್ಲ.
ಹ್ಞೂ
ಅದು ಅವರ ಅಲ್ಲಿಂದ ಅವರು ಅದು ಪೋಸ್ಟ್ ಮಾಡಿ ನಮಗೆ ತಲುಪಿಸ್ತಾರೆ.
ಹಾಂ, ಅದು ಈಗ ಹೊರಟಿದೆ, ನಿಮಗೆ ಗೊತ್ತಿದೆಯಾ?
ಅದು ಅದು ನಾನು ಫೋನ್ ಮಾಡಿ ಕೇಳಿದೆ, ಅದು ಬರ್ತದೆ, ಆ ಲೆಟರ್ ಬರ್ತದೆ.
ಹಾಂ ಹಾಂ ಹಾಂ
ಅದು ಅಂತ ಹೇಳಿದ್ರೆ ಅಲ್ಲಿಂದ ಆದೇಶ ಆಗಿದೆ, ಕೊಡ್ಬೇಕು ಅಂತೇಳಿ ಅವರು
ಹಾಂ, ಈಗ ಮುಂದಿನ ತಿಂಗಳಿಂದ ಮುಂದಿನ ತಿಂಗಳ ಸಭೆಗೆ ನಿಮಗೆ ನೋಟಿಸ್ ಕೊಡಬೇಕು ಬ್ಯಾಂಕಿಂದ.
ಕೊಡ್ಲೇಬೇಕು ಅಂತೇಳಿ ಬಂದಿದೆ, ಬರ್ತದೆ ಅದು.
ಹಾಂ ಹಾಂ ಹಾಂ, ಓಕೆ ಓಕೆ, ಧನ್ಯವಾದಗಳು.
ಆಯ್ತಾ?
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.